ನಮಸ್ಕಾರ ಎಲ್ಲರಿಗೂ, ಎಲ್ಲರೂ ಆರಾಮದಿರಿ ಅಂದ್ಕೊಂಡೇನಿ. ಇವತ್ತು ನಾನು ಬೀಟ್ರೂಟಿಂದ ಪೂರಿ ಮಾಡತ್ತೇನೆ ನೋಡಿರಿ. ಒಂದು ಬೀಟ್ರೂಟ್ ತೊಗೊಂಡೇನಿ, ಇದ್ರ ಮ್ಯಾಗಿಂದ ಸಿಪ್ಪೆ ಎಲ್ಲ ತೆಗೆದು ಈ ಥರ ಸಣ್ಣಗೆ ಹೆಚ್ಚಿಟ್ಕೊಂಡೇನಿ ರೀ. ಈಗ ಇವನ್ನ ಒಂದು ಪಾತ್ರೆಗೆ ಹಾಕ್ಕೊಂಡು ಸ್ವಲ್ಪ ನೀರು ಹಾಕಿ ಇವನ್ನ ಕುದಿಯಾಕಿಡ್ತೇನೆ ರೀ. ಒಂದು 5ರಿಂದ 10 ನಿಮಿಷ ಇದೆ ಬೆಂದ್ರೆ ಸಾಕು. ಇದನ್ನೀಗ ನಾನು ಒಲೆ ಮ್ಯಾಗ ಕುದಿಯಾಕಿಡ್ತೇನೆ ನೋಡಿರಿ. ಇದು ಇಷ್ಟ ಆದ್ರೆ ಸಾಕೀಗ ಒಂದು 10 ನಿಮಿಷ ಬೇಯಿಸ್ಕೊಂಡೇನಿ. ಈಗ ಇವನ್ನೆಲ್ಲನೂ ನಾನು ಆರ್ಯಾವ್ರಿ ಇವ. ಈಗ ಇದಕ್ಕೆ ನಾನು ಮಿಕ್ಸರ್ ಜಾರಿಗೆ ಹಾಕಿ ಇದನ್ನು ಸಣ್ಣಗೆ ಪೇಸ್ಟ್ ಮಾಡ್ಕೊತೇನೆ. ಇದಕ್ಕೆ ರೀ ನಾನು ಸ್ವಲ್ಪ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸ್ವಲ್ಪ ಜೀರಿಗೆ ಹಾಕೇನಿ ರೀ. ಹಾಕಿ ಇದನ್ನು ನಾನು ಅದ ನೀರು ಹಾಕಿ ಇದನ್ನು ಸಣ್ಣಗೆ ಪೇಸ್ಟ್ ಮಾಡ್ಕೊತೇನೆ ರೀ. ನೋಡಿರಿ, ಇಷ್ಟು ಈ ಥರ ಪೇಸ್ಟ್ ಮಾಡ್ಕೊಂಡೇನಿ. ಈಗ ಇದನ್ನು ನಾನು ಗೋಧಿ ಹಿಟ್ಟಿನೊಳಗೆ ಹಾಕಿ ಇದನ್ನು ಚಪಾತಿ ಹಿಟ್ಟಿನ ಹದಕ್ಕೆ ನಾದ್ಕೋತೇನೆ ರೀ. ಯಾರ್ಯಾರೆಲ್ಲ ನನ್ನ ಚಾನಲ್ ನೋಡತ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್, ಸಪೋರ್ಟ್ ಮಾಡಿರಿ. ನೋಡಿರಿ, ಈಗ ನಾದಿಟ್ಟೆ ನಾನು ಹಿಟ್ಟು. ಈ ಕಡೆ ಕಡಲೆಕಾಳನ್ನ ನಾನು ಕುಕ್ಕರ್ನೊಳಗೆ ಕುದಿಯಾಕಿಡ್ತೇನೆ ರೀ, ಒಂದು 2-3 ವಿಸಲ್ ಆಗೋ ಮಟ್ಟ ಅಂದ್ರೆ. ಈಗ ಇದಕ್ಕೆ ನಾನು ಒಂದು ಟಮಾಟೆನ ಮತ್ತು ಒಂದು ಉಳ್ಳಾಗಡ್ಡಿ ಹೆಚ್ಚಿಟ್ಕೊಂಡೇನಿ ರೀ. ಅರ್ಶಿಣ ಪುಡಿ, ಮಸಾಲೆ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು ರೀ, ಖಾರದ ಪುಡಿ ಮತ್ತು ಗುರೋಳ್ ಪುಡಿ, ಸ್ವಲ್ಪ ಬೆಲ್ಲ, ಸ್ವಲ್ಪ ಹಸಿ ಶುಂಠಿನೂ ತೊಗೊಂಡೇನಿ ರೀ. ಇದಕ್ಕೆ ನಾನು ಸ್ವಲ್ಪ ಕೊಬ್ಬರಿ ತುರಿನೂ ಹಾಕೇನಿ. ಎಲ್ಲನೂ ಹಾಕಿ ಇದನ್ನು ನಾನು ಮಿಕ್ಸಿ ಒಳಗೆ ಈ ಥರ ರುಬ್ಕೊಂಡೆ ನೋಡಿರಿ. ಈಗ ಒಲೆ ಮ್ಯಾಗ ಎಣ್ಣೆನೂ ಕಾಯಕಿಟ್ಟೇನಿ. ಇದಕ್ಕೆ ಕರ್ಬೇವಿನ ಒಗ್ಗರ್ಣೆ ಕೊಡಾತೇನೆ ರೀ. ಈಗ ಇದಕ್ಕೆ ನಾ ರುಬ್ಕೊಂಡಿದ್ದ ಪೇಸ್ಟ್ ಹಾಕಿ ಒಂದು 2-3 ನಿಮಿಷ ಇದನ್ನು ಎಣ್ಣೆ ಒಳಗೆ ಫ್ರೈ ಮಾಡ್ಕೋತೇನೆ ರೀ. ಅಂದ್ರೆ ಸ್ವಲ್ಪ ಹಸಿ ವಾಸನೆ ಹೊಕ್ಕತ್ತೆ ಅಂಥೇಳಿ. ನೋಡಿರಿ, ಕಡಲೆಕಾಳನ್ನು ಕುದ್ದಿದ್ವು ಇವು. ಈಗ ನಾನು ಇದಕ್ಕೆ ಸ್ವಲ್ಪ ನೀರು ಬಸದು ಉಳ್ದದ್ದನ್ನು ಇದಕ್ಕೆ ಹಾಕಿಬಿಡ್ತೇನೆ ರೀ ನೀರು ಸಮೇತ. ಇದು ನೀರೊಳಗೆ ಇದು ಒಂದು 5ರಿಂದ 10 ನಿಮಿಷ ಚಲೋ ಹೊತ್ನಂಗೆ ಕುದೀತಂದ್ರೆ ಕಡಲೆಕಾಳು ಪಲ್ಯನೂ ರೆಡಿ ಆಗತ್ತೆ ನೋಡಿರಿ. ಈಗ ಹಿಟ್ಟು ನೆಂದೈತಿ, ನಾನು ಪಲ್ಯನೂ ರೆಡಿ ಆಗೈತಿ ಮತ್ತು ಚಟ್ನಿನೂ ಮಾಡ್ಕೊಂಡೇನಿ. ಈಗ ಪೂರಿ ಲಟ್ಟಿಸ್ತೇನೆ ರೀ.
ನೋಡ್ರಿ, ಈ ಥರ ಕಾಣಕತ್ತಿದ್ವು. ಬೀಟ್ರೂಟ್ ಮಕ್ಕಳು ಒಮ್ಮೊಮ್ಮೆ ತಿನ್ನಾಕ ಒಲ್ಲೆ ಅಂತಿರ್ತಾರೆ, ಅಂಥವರಿಗೆ ಈ ಥರ ಚಪಾತಿ ಒಳಗೆ ಅಥವಾ ಪೂರಿ ಈ ಥರ ಮಾಡಿಕೊಟ್ರೆ ತಿಂತಾರೆ ನೋಡಿರಿ. ನೋಡಿರಿ, ಈ ಥರ ಕರಿದು ಇವನ್ನ ಮಕ್ಳಿಗೆ ಕೊಟ್ಟರೆ ಕಲರ್ಫುಲ್ ಆಗಿರ್ತಾವೆ ಇವು, ಇಷ್ಟಪಟ್ಟು ತಿಂತಾರೆ. ಈಗ ನಾಷ್ಟ ಮಾಡ್ತೀವ್ರಿ ನಾವು. ಚಟ್ನಿ ಮತ್ತು ಪಲ್ಯ ಎಲ್ಲ ರೆಡಿ ಆಗೈತಿ. ಮನೆಯವ್ರಿಗೆಲ್ಲ ಹಾಕಿ ಕೊಡ್ತೀನಿ ನಾನು. ಬರ್ರಿ ಎಲ್ಲರೂ ನಾಷ್ಟ ಮಾಡೋಣ. ನಾನು ಮತ್ತು ಮುಂದಿನ ವಿಡಿಯೋದೊಳಗೆ ಸಿಗ್ತೇನೆ ರೀ. ಅಲ್ಲಿಯವರೆಗೂ ಧನ್ಯವಾದಗಳು.